ಮಹಾನಗರ ಪಾಲಿಕೆಗಿಂತ ಇಲ್ಲಿ ಜನ ಕಮ್ಮಿ ಆಗಿದೆ. ಮಾತಾಡಿ.
ನಾವು ಬಂದವರು ಎಲ್ಲರೂ ಹೋಗ್ಬೇಕು.
ಮೇಡಮ್, ಹಿಂದೆ ಡಿ ಸಿ ಅವ್ರ ಹತ್ರ ನಾವು ನೂರಾರು ಸರಿ ಮಾತಾಡಿದೀವಿ ಹಾಲ್ನಲ್ಲಿ.
ನೀವು ಎರಡು ಜನ ಹೋಗಿ, ಮೂರು ಜನ ಹೋಗಿ.
ಅದು ಮೆಟಲ್ನಿಂದ ಚಪ್ಪಲಿ ನಾವೇನು ಆಗ್ಲತ್ತೆ? ಆಗ್ಲಿ, ನೋವಾಗ್ಲಿ ನಮಗೆ, ನಮ್ಮ ನಮಗೆ ನೋವಾಗಿ ಶಾಪ ತಗಲಿ.
ಇನ್ನೊಂದ್ ಸ್ವಲ್ಪ ಹೋದ್ರೆ ತಲೆ ತಿರುಗಿ ಬೀಳ್ತೀವಿ.
ಶಾಪ ತಗಲಿ.
ಎಂಬತ್ತು ವರ್ಷ ಆದವರು.
ಎಂಬತ್ತು ವರ್ಷದ
ನಮ್ ನೋವಾಗ್ಲಿ. ಏಯ್ಟಿ ಇಯರ್ಸ್ ಅಮ್ಮ.
ಎಂಬತ್ತು ವರ್ಷದ ಸೀನಿಯರ್ ಸಿಟಿಜನ್ಸ್ಗಳು ಕೂತಿರ್ತಾರೆ.
ಸಮಸ್ಯೆ ಏನಿದೆ ಮೇಡಮ್?
ಅಲ್ಲಿ ರಿಸೀವ್ ಮಾಡಿದ್ರೆ ಮುಗ್ದೇ ಹೋಗಿತ್ತು.
ಡಿ ಸಿ ಸರ್ ಹತ್ರ ಹೋದ್ರು ಸಾಲ್ವ್ ಆಗೋದು ಇಲ್ಲಿ ಆಗ್ಬೇಕಲ್ವಾ? ನಿಮ್ದು
ಅವ್ರ ಬಗ್ಗೆನೂ ದೂರ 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 ಇದು ದೂರ, ಅವ್ರ ಬಗ್ಗೆನೂ ದೂರ ಇದೆ. ಸರ್ಕಾರಕ್ಕೆ ತಗೊಂಡು ಕೊಟ್ಟು ಬರ್ತೀವಿ.
ಈಗ ಯಾರು ಕೂಗಾಡಲ್ಲ.
ಒಂದು ನಿಮಿಷ.
ನಾವು ಡಿ ಸಿ ಅವ್ರಿಗೆ ಕೊಡ್ಬೇಕು.
ಒಂದು ಜವಾಬ್ದಾರಿ ಇರುತ್ತೆ ಸಂಘಟನೆ.
ಇಲ್ಲಿವರೆಗೂ ಒಬ್ಬ ಆಯುಕ್ತರು ನಮ್ಮ ಮನವಿಯನ್ನು ಸ್ವೀಕಾರ
ಇದು ಮೊದಲನೇ ಆಯುಕ್ತರು, ಮೊದಲನೇ ಆಯುಕ್ತರು, ಮೊದಲನೇ ಆಯುಕ್ತರು.
ಕಳ್ಸೋದಿಲ್ಲ. ನಾನೆಲ್ಲ ಕೇಳಿದ್ದೀನಿ, ನೀವು ಹೇಳಿದ್ದು. ನಂಗೆ ಮೀಟಿಂಗ್ ಲೇಟ್ ಆಗ್ತಾ ಇತ್ತು, ನಿಮ್ಗೂ ಹೇಳಿದ್ದೀನಿ.
ಹಾಗೆಲ್ಲ ಬರಲ್ಲ.
ದಯಮಾಡಿ, ನಾನೇ ಬಂದಿದ್ದೀನಿ, ಕೊಡಿ ಮನವಿನ.
ನಾವು ಅಲ್ಲಿ
ಅವರ ಆಫೀಸರ್ ಇದ್ದಾರೆ, ಅವ್ರು ದೊಡ್ಡವರಿದ್ದಾರೆ.
ಕೊಡಿ, ಬಂದಿದ್ದೀನಲ್ಲ, ಧಿಕ್ಕರಿಸೋದು ಏನಿದೆ?
ಬೇಡ ಬೇಡ.
ನಮಗೆ ಧಿಕ್ಕಾರ ಮಾಡಿ ಅವಮರ್ಯಾದೆ ಮರ್ಯಾದೆ ತೆಗೆದಿರಿ ನೀವು. ಮೂವತ್ತೈದು ಮರ್ಯಾದೆ ಯಾಕೆ ಸರ್? ಇಷ್ಟು ಸಿಟಿಸನ್ಸ್ ಹೋಗಿದೀವಿ.
ಇಷ್ಟು ಜನ ನಾಗರಿಕರ ಒಂದು ಸಮಸ್ಯೆ, ಶಿವಮೊಗ್ಗದ ಸಮಸ್ಯೆ ಸರ್.
ಮಾಡಿ ಆಮೇಲೆ
ಶಿವಮೊಗ್ಗದಲ್ಲಿ ಒಂದು
ಆರು ಮೀಟಿಂಗ್ ಆರು ಮೀಟಿಂಗ್ ಆಗಿದೆ.
ನೀವು
ಮಾಡ್ತೀರಿ, ನೀವು ಮಾಡ್ತೀರಿ, ಅದು ಪಬ್ಲಿಕ್ ಗೊತ್ತಾಗಲ್ಲ. ನೀವು ನೀವು ಪ್ರೆಸ್ ಮೀಟ್ ಮಾಡಿ, ಪಬ್ಲಿಕ್ ಗೊತ್ತಾಗಲ್ಲ. ಇಂಡೋರ್ ಮೀಟಿಂಗ್ ಮಾಡಿದ್ರೆ ಪಬ್ಲಿಕ್ ಗೊತ್ತಾಗಲ್ಲ.
ಅವರೆಲ್ಲ ಕೆಲಸ ಬಿಟ್ಟು
ಇಲ್ಲೆಲ್ಲ ಮೀಡಿಯಾದವ್ರು ಇದ್ದಾರೆ, ಅವರೆಲ್ಲರೂ ಅದನ್ನೇ ಕೇಳ್ತಾ ಇದ್ದಾರೆ.
ನಾವು ಅದನ್ನ ಹೇಳ್ತೀವಿ.
ಯಾರು ರಿಜೆಕ್ಟ್ ಮಾಡಿಲ್ಲ.
ಅಲ್ಲ
ಮೇಡಮ್, ಅಲ್ಲಿ ಕೊಡಕ್ ಬಂದಾಗ ನೀವು
ನಾ ಇಪ್ಪತ್ತು ನಿಮಿಷ ನಿಮ್ ಜೊತೆ ಇದ್ದೆ,
ಇಲ್ಲೇ ಕೊಡಿ ಅಲ್ಲ.
ಆಫೀಸ್ ಬಾಗಿಲು.
ಇದೆ ಸರ್, ನಮ್ಮ ದೂರು ಜಿಲ್ಲಾಧಿಕಾರಿಗಳಿಗೆ.
ಹೇಳಿದೀವಲ್ಲ, ನೀವು ಪಿ ಹತ್ರ ಕೇಳಿ ಮನವಿ ಕೊಡಕ್.
ಈಗ ಸಮಸ್ಯೆ ಏನಿದೆ ಅದಕ್ಕೆ
ಸಮಸ್ಯೆ ಹೇಳ್ತಾ ಇದ್ರಿ.
ಇಲ್ಲ, ಸಮಸ್ಯೆ ಇಲ್ಲ ಅಂದ್ರು.
ಇಲ್ಲ.
ಎಲ್ಲ ಚೆನ್ನಾಗಿದ್ದಾರೆ.
ಸಮಸ್ಯೆ ಇಲ್ಲ. ಕಾಪಿ ಕೊಟ್ಟಿದೆ ಇವತ್ತು ಸಿಟಿಸನ್ಶಿಪ್.
ಎಲ್ಲಿದೆ ಸರ್ ಅದು?
ಅದಾದ್ಮೇಲೆ ನಾವು ಆರ್ ಕಾಪಿ ಕೊಡ್ಬೇಕು, ಆರ್ ದಾಖಲೆ ಕೊಡ್ಬೇಕು.
ನಮಗೆ ನೀವು ಕೊಡದಲ್ಲ, ನಾವು ಹೆಂಗೆ ದಾಖಲೆ ಕೊಡೋದು ಸರ್ ನಿಮ್ಗೆ?
ಡ್ರಾಫ್ಟ್ ಕಾಪಿ ಕೊಟ್ಟಾದ್ಮೇಲೆ ನಾವು ಡ್ರಾಫ್ಟ್ ಆರ್ ಕಾಪಿ ಕೊಡ್ಬೇಕು.
ಸಿಟಿಜನ್ ಕಾಪಿಯಲ್ಲಿ ನನಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನ ನೀವು ನನಗೆ ಕೊಡ್ತೀರಿ.
ಅದ್ ಬರೀ ತರ್ಟಿ
ನಾನು ತಪ್ಪಿದ್ರೆ ಇನ್ನೊಂದು
ಅಲ್ಲ ಅಲ್ಲ ಅಲ್ಲ, ಎಲ್ಲ ಒಂದು
ಇಲ್ಲ ಇಲ್ಲ, ತರ್ಟಿ ತೌಸಂಡ್ ಅಷ್ಟೇ.
ಏನಿಲ್ಲ ಸರ್, ಸುತ್ತಲೂ ಆ ಥರ ಏನೂ ಇಲ್ಲ.
ಅದು ನೀವು ಮಾಡ್ಕೊಳ್ಳಿ.
ನಿಮ್ಮ man power use ಮಾಡ್ಕೊಂಡು
ಸರ್, ಉಳಿದ ಸೆವೆಂಟಿ ತೌಸಂಡ್ ಆಟೋಮೆಟಿಕ್ ಕೊಡ್ಲಿ ಸರ್. ಉಳಿದ ಸೆವೆಂಟಿ ನೀವು ಈ ಖಾತಾ ಮುಗೀತಲ್ಲ.
ಹೇಳಿ ಸರ್.
ಸರ್, ಕೆ ಎಂ ಡಿ ಸರ್ಕ್ಯುಲರ್ ಪ್ರಕಾರ ಫಾಲೋ ಮಾಡಿ.
ಸರ್, ಮೂವತ್ತು
ಸರ್ಕ್ಯುಲರ್ ಫಾಲೋ ಮಾಡಿ ಸರ್ಕಾರದ್ದು.
ನಮಗೆ ನೀವೇನೂ ಫಾಲೋ
ಉಳಿದ ಎಪ್ಪತ್ತೇಳು ಸಾವಿರಕ್ಕೆ ನಮ್ಮ ಮನೆಗೆ ಈ ಖಾತಾ ಕಳ್ಸ್ಕೊಡ್ತೀವಿ.
ಸರ್, ಸರ್ಕಾರ ಸರ್ಕ್ಯುಲರ್ ಬೇಕಾದ್ರೆ ಅರ್ಥ ಮಾಡ್ಕೊಳ್ಳಿ.
ಮೇಡಮ್, ಫ್ರಮ್ ಲೆಜರ್ ಮೇಡಮ್,
ಫೋಟೋ ಬೇಕಾಗುತ್ತೆ, ಲ್ಯಾಪ್ಟಾಪ್ ಬೇಕಾಗುತ್ತೆ.
ಎಲ್ಲ ಕೊಡ್ತೀವಿ, ನಾವೆಲ್ಲ ಕೊಡ್ತೀವಿ. ನಮ್ಮ ವಾರ್ಡ್ ನಮ್ಮ ವಾರ್ಡಲ್ಲಿ ಬಿಲ್ ಬಿಲ್ ಕಲೆಕ್ಟ್ ಮಾಡಕ್ಕೆ ನಮ್ಮ ವಾರ್ಡಿಗೆ ಬರ್ತೀವಿ.
ಅದನ್ನೇ ಕೊಡಿ. ಯಾರಿಗೆ ಏನ್ ಬೇಕು ಮಾಹಿತಿ ಕೊಡಿ. ಅಯ್ಯ.
ಒಂದ್- ಒಂದ್ ನಿಮಿಷ ಸರ್, ಎಲ್ಲರೂ ಎಲ್ಲರೂ ಮೇಡಮ್, ಕೇಳಿ, ನಮ್ಮ- ನಮ್ಮ ಶಿವಮೊಗ್ಗದಲ್ಲಿ ಒಂದು ವಾಟರ್ ಬಿಲ್ ಕಲೆಕ್ಟ್ ಮಾಡೋದಕ್ಕೆ ಹತ್ತಾರು ಸಾರಿ ಮೈಕಲ್ಲಿ ಓಡಾಡಿ ನಿನ್ನೆ ಭಾನುವಾರ ಇಡೀ ಅಲ್ಲೇ ಕೂತಿರ್ತಾರೆ.
ನಿಮ್ಮಲ್ಲಿ ಬರೋದಲ್ಲ ನಾವು ಕೇಳಕ್ಕೆ.
ಯಾಕೆ ಅವರಿಗೆ ಸಾಧ್ಯ ಇದೆ, ಉಳಿದವ್ರಿಗೆ ಸಾಧ್ಯ ಇಲ್ಲ? ಮುನ್ಸಿಪಾಲಿಟಿಗೆ ಸಾಧ್ಯ ಅಲ್ವಾ? ಎಷ್ಟು ಜನ ಇದ್ದಾರೆ ಸರ್ ಅವರು? ಅದೇ ರೀತಿ
ಬಿಲ್ ಕಲೆಕ್ಟರ್ಗಳೇ ಮನೆ ಮನೆಗೆ ಹೋಗಿ ಇದನ್ನ
ಇದೆಲ್ಲ ಮೇಡಮ್ ಸಿಟಿಜನ್ ಕಾಪಿ ಕೊಡಬೇಕು.
ಕೆಲವು ಕೊಟ್ಟಿದ್ದೀರಿ.
ಸ್ಟೇಟ್ಮೆಂಟ್ ಕೊಡಿ.
ಯಾಕೆ?
ಸ್ಟೇಟ್ಮೆಂಟ್ ಕೊಡಿ.
ಕೆಲವು ಕೊಟ್ಟಿದ್ದೀರಿ.
ಮೂರು ವರ್ಷದಿಂದ ಯಾಕೆ ಹೇಳಿದ್ರು ಸರ್?
ಇದ್ರ ಬಗ್ಗೆ ಯಾವ ಮಾಹಿತಿ ಇದೆ ಅಂತ ಹೇಳಿ ಫಸ್ಟ್ ಕನ್ಫರ್ಮ್ ಮಾಡ್ಕೊಳ್ಳಿ. ಈಗ ನಾವು ಕೇಳ್ತಾ ಇರೋದು ಕೆ ಎಂ ಡಿ ಎಸ್ ಇಂದ, ಅವ್ರು ಹೇಳ್ತಾ ಇರೋದು ಇ ಎಸ್ ಇದು. ಈಗ ಹೀಗಾಗಿ ಈಗ ನಾವು ಕೇಳ್ತಾ ಇರೋದಕ್ಕೆ ನೀವು ಉತ್ತರ ಇಲ್ಲ, ಸರ್ಕಾರದಿಂದ ಬರಬೇಕು ಅಂತ ಹೇಳ್ತಾ ಇದ್ದೀರಿ. ಅವ್ರೇನ್ ಹೇಳ್ತಾ ಇದ್ದಾರೆ, ಇ ಆಸ್ತಿನಲ್ಲಿ ಕೊಡ್ತಾ ಇದ್ದೀವಿ, ಆ ದಾಖಲೆಗಳು ಕೊಟ್ರಿ ಅಂತ ಹೇಳ್ತಾರೆ. ಫಸ್ಟ್ ನಿಮ್ಮಲ್ಲಿ ಕನ್ಫರ್ಮ್ ಮಾಡ್ಕೊಳ್ಳಿ, ನಾವೇನ್ ಕೇಳ್ತಾ ಇದ್ದೀವಿ.
ಈ ಕೆ ಎಂ ಆಸ್ತಿ ಸ್ವತ್ತು ಅಥವಾ ಫಾರಂ ಟೂ ತ್ರೀ ಕೊಡಬೇಕು.
ಒಂದು ಎರಡನೇದು ಮೇಡಮ್.
ಸರ್ಕಾರದ ಸುತ್ತೋಲೆ. ಸರ್ಕಾರದ ಸುತ್ತೋಲೆ.
ಅಲ್ಲ ಅಂತ ಹೇಳಿ.
ಅಲ್ಲ ಅಂತೇಳಿ.
ಅಲ್ಲ ಅಂತ.
ಅಲ್ಲ ಅಂತೇಳಿ.
ಇಲ್ಲ.
ಅಲ್ಲ ಅಂತೇಳಿ.
ಈ ಆಸ್ತಿ ಸಾಫ್ಟ್ವೇರ್.
ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಅಧ್ಯಕ್ಷರೇ, ಬನ್ನಿ, ಕೂತ್ಕೊಳ್ಳಿ. ಅಧ್ಯಕ್ಷರೇ, ಬನ್ನಿ, ಬನ್ನಿ ಅಧ್ಯಕ್ಷರೇ.
ಶಿವಮೊಗ್ಗ ನಾಗರಿಕ ಹಿತರಕ್ಷಣಾ ವೇದಿಕೆ ಒಂದು ಹೋರಾಟ ಸಮಿತಿ ಇದೆ. ಈ ಸ್ವತ್ತಿನ ಬಗ್ಗೆ ನಮಗೆ ಕೆ ಎಂ ಡಿ ಎಸ್ ಸಾಫ್ಟ್ವೇರಲ್ಲಿ ಡ್ರಾಫ್ಟ್ ಸಿಟಿಸನ್ ಡ್ರಾಫ್ಟ್ ಕಾಪಿ ಕೊಡಬೇಕು ಅಂತ ಸರ್ಕಾರದ ಸುತ್ತೋಲೆಯಲ್ಲಿದೆ. ಫಸ್ಟ್ ಕೊಡಬೇಕಂತ, ಅದಾದ್ಮೇಲೆ ನಾವು ಆರು ಕಾಪಿ ದಾಖಲೆ ಕೊಡಬೇಕು. ಸರ್, ಒಂದು ಆಗಿದ್ದಲ್ಲ ಸರ್, ಮಾತಾಡೋಣ.
ಮೀಟಿಂಗ್ ಇದೆ, ಬನ್ನಿ ಮಾತಾಡೋಣ.
ನಾವು ಅದನ್ನ
ನಾವು ಅದು ಅವಾಗಿಂದ ಹೇಳ್ತೀವಿ ಸರ್, ಇಲ್ಲಿ ಇಲ್ಲಿ ಕೂರಿಸ್ಬೇಡಿ ನಮ್ಗೆ. ಮೀಟಿಂಗ್ ಅಲ್ಲ, ಮೀಟಿಂಗ್ ಮುಗಿಸ್ಬೇಡಿ.
ಇಲ್ಲಿ ಸರ್, ತೊಂದ್ರೆ ಇಲ್ಲ.
ಅಲ್ಲಲ್ಲ, ನಾವು ಹೇಳಿ ಕಳಿಸ್ತೀವಿ. ಆದ್ರೆ ನಮ್ಮನ್ನ ಎರಡು ಗಂಟೆಯಿಂದ.
ಪಬ್ಲಿಕ್ ಎಲ್ಲ ಈ ಬಿಸಿಲಲ್ಲಿ
ನೀವು ಒಳಗ್ ಬರಬೇಡ ಅಂತ ಯಾರು
ಎಲ್ಲ ಮಾತಾಡ್ಬೇಡಿ ದಯವಿಟ್ಟು.
ಒಂದು ನಿಮಿಷ.
ಎಲ್ಲರೂ ಮಾತಾಡ್ಬೇಡಿ.
ಕರ್ನಾಟಕ ಮುನ್ಸಿಪಲ್
ಇ ಆಸ್ತಿ ಸಾಫ್ಟ್ವೇರ್.
ಅದ್ರೊಳಗೆ ಕೊಡಬೇಕು ಸರ್. ಅದು ಕೊಟ್ಬಿಟ್ರೆ ನಂದು ಸರಿ ಇದೆ ಅಂತಂದ್ರೆ ನಾನು ಓಕೆ, ನಾನು ಆ ದಾಖಲೆ ಕೊಟ್ಬಿಟ್ರೆ ನನಗೆ ನಾಳೆ ಬೆಳಗ್ಗೆ ನನಗೆ ಬರಬೇಕು ಸರ್, ಒಂದು ವಾರದೊಳಗೆ ಬರಬೇಕು. ಇದು ಸಿಸ್ಟಮ್ ಇರುವಂಥದ್ದು. ಇದು ಕೊಡದೇನೆ
ಪೇಪರ್ ಪ್ರತಿ ದಿವಸ ಬರುತ್ತೆ ಸರ್. ಆರು ದಾಖಲೆಗಳು ಸಾಕು ಅಂತ. ಇವತ್ತಿಗೂ ಹದಿಮೂರು ಇವತ್ತಿಗೂ ಹದಿಮೂರು ದಾಖಲೆಗಳು
ಏನ್ ದಾಖಲೆ ತೋರಿಸ್ತಾರೆ?
ಸರ್, ಅಡಿಷನಲ್ ಏನಿಲ್ಲ. ಏಕಾಂತಗೆ ಸರ್ಕಾರದಿಂದ ಆದೇಶ ಇದು ಮಾಡಿದ್ರೆ ಅದೇ ದಾಖಲೆಗಳು ಕೊಡ್ತಾರೆ.
ಎಷ್ಟು ದಾಖಲೆ ಇದೆ ಅದಕ್ಕೆ?
ಒಂದು ಆಸ್ತಿ ತೆರಿಗೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ನೋಂದಾಯಿತ ಮಾರಾಟ ಪತ್ರಗಳು.
ಇಲ್ಲಿ ಕೊಟ್ಬಿಡಿ.
ಏನಿದೆ ಸರ್?
ಹಾ.
ಇದೆ ಸರ್.
ಸೇಮ್ ಇದೆ ಅಲ್ವಾ? ಆಯ್ತು, ಇದನ್ನ ಬಿಟ್ಟು ಏನಾದ್ರು ನೀವು ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಸರ್, ಯಾವುದು ತಗೊಳ್ತಾ
ಇಲ್ಲಿವರೆಗೆ.